ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರೋದು. ಇವತ್ತೊಂದು ವೀಡಿಯೋ ಫುಲ್ ಕಾಮಿಡಿ ಆಗಿರುತ್ತೆ. ಬಟ್ ನಾಲ್ಕೈದು ಕ್ವಶನ್ನು ನಮ್ಮ ದೇಶದ ಬಗ್ಗೆ ಕೇಳಬೇಕು ಅಂದ್ಕೊಂಡಿದ್ದೀನಿ ಮಹಾಜನಗಳಿಗೆ. ಬನ್ನಿ ನೋಡೋದ ಯಾವ ಥರ ಆನ್ಸರ್ ಮಾಡ್ತಾರೆ, ಯಾವ ಥರ ಕಾಮಿಡಿ ಕೊಡ್ತಾರೆ ಅನ್ನೋದು ನೋಡೋ ಬನ್ನಿ. ಸರ್ ವಿನಿ ಜೀರೋ ನೈನ್ ಅಂತ ಒಂದು ಚಾನಲ್ ಐತೆ, ಯೂಟ್ಯೂಬ್ ಚಾನಲ್. ಅದಕ್ಕೆ ಒಂದೆರಡು ಕ್ವಶನ್ ಕೇಳ್ಬೋದಾ ನಿಮಗೆ?
ಹೇಳಿ.
ನಮ್ಮ ರಾಷ್ಟ್ರಗೀತೆ ಯಾವುದು?
ನಮ್ಮ ರಾಷ್ಟ್ರಗೀತೆ ನ್ಯಾಷನಲ್
ನ್ಯಾಷನಲ್ ಆಂಥೆಮ್ ಯಾವುದು?
ರಾಷ್ಟ್ರಗೀತೆ.
ನಮ್ಮ ರಾಷ್ಟ್ರಗೀತೆ ಯಾವುದು?
ಹೇಳ್ಬೇಕಾದ್
ಹಾ, ಹೇಳಿ, ಯಾವುದು?
ಹೇಳ್ಬೇಕಬ್ರು.
ಹಾ, ಹೇಳಿ ಬ್ರೋ.
ಹೇಳ್ರಪ್ಪ.
ಕುವೆಂಪು ಬರ್ದಿರೋದು.
ಅಲ್ಲ, ರಾಷ್ಟ್ರಗೀತೆ ಯಾವುದು ಅಂತ.
ನಮ್ದ ಜನಗಣಮನ.
ಹಾ. ಹಾ, ಓಕೆ ಬ್ರೋ. ನಾಡಗೀತೆ?
ನಾಡಗೀತೆ.
ಬ್ರೋ, ಯಾಕೆ ಬ್ರೋ ಶೇಕ್ ಆಗಿದ್ದೀರಾ?
ಹೇಗಲ್ಲ ಬ್ರೋ, ಹೇಳಾಗೆ ಮರ್ತೋಗ್ಬಿಟ್ಟೆ, ಹೇಳಾಗೆ ಮರ್ತೋಗ್ಬಿಟ್ಟೆ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
ನಾವು ನಾವು ಓದ್ತಾ ಇಲ್ಲ ಬ್ರೋ, ಕೆಲ್ಸಕ್ಕೆ ಹೋಗ್ಬೇಕು.
ಏನ್ ಓದ್ತಿರೋದು? ರಾಷ್ಟ್ರಗೀತೆ ಬರೆದವ್ರು ಯಾರು?
ರಾಷ್ಟ್ರಗೀತೆ ಬರೆದ್ರು ಕುವೆಂಪು.
ಕುವೆಂಪುನ? ನಾಡಗೀತೆ ಬರೆದವರು?
ದಾರ ಬೇಂದ್ರೆ ಇರ್ಬೇಕು, ದಾರ ಬೇಂದ್ರೆ ಇರ್ಬೇಕು.
ಹಾ?
ದಾರ ಬೇಂದ್ರೆ ಇರ್ಬೇಕು.
ಯಾರು ಬ್ರೋ?
ಇಬ್ರು ಗೊತ್ತಿಲ್ಲ ನಮ್ಗೆ.
ನಮ್ ಸ್ವಾತಂತ್ರ್ಯ ಯಾವಾಗ ಸಿಕ್ತು?
ಸಾವಿರದ ಸಾವಿರದ ಒಂಬೈನೂರ ನಲವತ್ತೈದು.
ನಲವತ್ತೈದು. ನಲವತ್ತೈದಾ? ಯಾವ ತಿಂಗಳಲ್ಲಿ?
August ninth, August ninth.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
August ninth. Bro, Kannada ಒಂದು ಯೂಟ್ಯೂಬ್ ಚಾನಲ್ ಐತೆ ನಂದು. ಒಂದೆರಡು ಮೂರು ಕ್ವಶನ್ ಕೇಳ್ತೀನಿ, ಅದು ಹೇಳ್ತೀರಾ?
ಹೇಳಿ.
ನಮ್ಮ ರಾಷ್ಟ್ರಗೀತೆ ಯಾವುದು?
ನಮ್ಮ ರಾಷ್ಟ್ರಗೀತೆ ನ್ಯಾಷನಲ್ ಆಂಥಮ.
ಹಾಂ.
ಜನಗಣಮನ.
ನಮ್ಮ ನಾಡಗೀತೆ?
ನಾಡಗೀತೆ
ಹೇಳಿ ಬ್ರೋ.
ಇದೊಂದು ಬದುಕಿ, ಇದೊಂದು ಜ
ನಾಡಗೀತೆ ಅವರಲ್ಲ. ರಾಷ್ಟ್ರಗೀತೆ ಬರೆದವ್ರು ಯಾರು?
ಕುವೆಂಪು.
ಕುವೆಂಪುನ?
ರವೀಂದ್ರನಾಥ್ ಟ್ಯಾಗೂರ್.
ನಾಡಗೀತೆ ಬರೆದವರು?
ಅವರು ಕುವೆಂಪು.
ಕುವೆಂಪುನಾ? ರಾಮಾಯಣ ಬರೆದವ್ರು ಯಾರು?
ರಾಮಾಯಣ ಗೊತ್ತಿಲ್ಲ.
ಗೊತ್ತಿಲ್ಲ ಬ್ರೋ. ಬಟ್ ರಾಮಾಯಣ ಓದ್ದವ್ರು ಯಾರು? ಬಟ್ ರಾಮಾಯಣ ಓದ್ದವ್ರು ಯಾರು?
Very smart.
ಅವ್ರು ಯಾರು?
ಅದು ಗೊತ್ತಿಲ್ಲ.
ರಾಯಲ್ ಸ್ಟಾರ್ ವಿನಿ ಅಂತ. ಬಟ್ ನಾನು ಒಂದ್ ಎರಡು ಕ್ವಶನ್ ಕೇಳ್ತೀನಿ, ಹೇಳ್ತೀರಾ ನಮ್ಮ ದೇಶದ ಬಗ್ಗೆ? ಕೇಳದ? ನಮ್ಮ ರಾಷ್ಟ್ರಗೀತೆ ಯಾವುದು? ಗೊತ್ತಿಲ್ಲ. ಏನ್ ಓದ್ತಿರೋದು?
ನಾನೇ ಫಸ್ಟ್.
ಯಾವ್ದು?
First P U.
First P U. ಯಾವ ಕಾಲೇಜು?
P S.
P S. ನಮ್ಮ ನಾಡಗೀತೆ ಯಾವುದು?
ರಾಷ್ಟ್ರಗೀತೆ.
ಯಾವ್ದು?
ರಾಷ್ಟ್ರಗೀತೆ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ರಾಷ್ಟ್ರಗೀತೆ, ನಾಡಗೀತೆ, ರಾಷ್ಟ್ರ ಅಲ್ಲ, ನಾಡಗೀತೆ ಯಾವುದು? ನಮ್ಮ ನಾಡಗೀತೆ.
ಅದೇ ರಾಷ್ಟ್ರಗೀತೆ ಅಂತ.
ರಾಷ್ಟ್ರಗೀತೆನಾ? ರಾಷ್ಟ್ರಗೀತೆ ಬರೆದವ್ರು ಯಾರು?
ಕುವೆಂಪು.
ಕುವೆಂಪುನ? ನಾಡಗೀತೆ ಬರೆದವರು?
ಅದೇ ಕುವೆಂಪು ತಾನೇ.
ಇಬ್ರು ಕುವೆಂಪು, ಎರಡನ್ನೂ ಕುವೆಂಪುನ ಬರೆದಿರೋದು?
ಇಲ್ಲ.
ಇಲ್ಲ.
ನಿಮ್ದಪ್ಪಯ್ಯ ಅಂತೀನಿ,
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಆ, ನಾ- ರಾಮಾಯಣ ಬರೆದವ್ರು ಯಾರು?
ರಾಮಾಯಣ.
ಹಾ, ಗೊತ್ತಿಲ್ಲ. ನಮ್ಮ ಸ್ವಾತಂತ್ರ್ಯ ಯಾವಾಗ ಸಿಕ್ತು? ಎಷ್ಟನೇ ಇಸ್ವಿಲ್ ಸಿಕ್ತು?
ಇದೆಲ್ಲ ತಿಳ್ಕೊಂಡಿಲ್ಲ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಯ್ಯ ಬ್ರೋ. ನೀವು ಮರಿಮಲ್ಲಪ್ಪ, ನೀವೇ ಕಾಲೇಜು?
ಮಹಾರಾಜ.
ಮಹಾರಾಜ ಮಾ ಯಾವ್ದು?
ಮಹಾರಾಜ.
ಮಹಾರಾಜ. ಒಂದು ರಾಯಲ್ ಸ್ಟಾರ್ ವಿನಿ ಜೀವನ ಅಂತ ಒಂದು ಯೂಟ್ಯೂಬ್ ಚಾನಲ್ ಐತೆ. ಒಂದ್ ಎರಡು ಕ್ವಶನ್ ಕೇಳ್ತೀನಿ, ಹೇಳ್ತೀರಾ?
ತಗಲಕೊಂಡೆ ನಾನು, ತಗಲಕೊಂಡೆ ನಾನು.
ಅವ್ನು ಅಲ್ಲೇ ಇದ್ದಾನೆ, ಹೇಳಿ ಬ್ರೋ. ನಮ್ ದೇಶದ ಬಗ್ಗೆ ಕೇಳ್ತೀನಿ, ಹೇಳ್ತೀರಾ? ಹಾಯ್ ಬ್ರೋ, ನೀವು ಇಂಡಿಯನ್ ಇಲ್ವಾ? ಇಲ್ಲ, ಇಂಡಿಯನ್ ತಾನೆ? ಮತ್ತೆ ಹೇಳಿ, ಮತ್ತೆ ಏನ್ ಗಾಬರಿ ಪಡ್ಕೋಬೇಡ್ರಿ. ನಮ್ಮ ರಾಷ್ಟ್ರಗೀತೆ ಯಾವ್ದು?
ಜನಮನ.
ಯಾವ್ದು?
ಜನಮನದಿ.
ವಾಯ್ಸ್ ಒಂದ್ ಸ್ವಲ್ಪ ಜೋರ ಬರ್ಲಿ.
ಹೇಳ ಹೇಳ.
ಯಾವ್ದು?
ಜನಮನಗಣ.
ಜನಮನಗಣ. ನಾಡಗೀತೆ?
ಜೈ ಕನ್ನಡ, ಜೈ ಕನ್ನಡ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಯಾವ್ದು ನಾ- ಹೇಳಿ ಬ್ರೋ, ನಾಡಗೀತೆ ಯಾವ್ದು? ಸರಿ, ಹೋಗ್ಲಿ ಬನ್ನಿ. ನಮ್ ಸ್ವಾತಂತ್ರ್ಯ ಯಾವಾಗ ಸಿಕ್ತು? ಗೊತ್ತಿಲ್ಲ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಚಾನಲ್ ಐತೆ, ಬಟ್ ಕ್ವಶನ್ ಕೇಳ್ತೀನಿ, ದೇಶದ ಬಗ್ಗೆ ಹೇಳ್ತೀರಾ?
ಗೊತ್ತಿರೋಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬ್ರೋ, ನನ್ ಕೇಳಕ್ಕಿಂತ ಮುಂಚೆನೆ ಗೊತ್ತಿಲ್ಲ ಅಂತೀರಲ್ಲ ಬ್ರೋ. ಕೇಳಿ, ಕೇಳದ? ನಮ್ಮ ರಾಷ್ಟ್ರಗೀತೆ ಯಾವ್ದು?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹೇಳಿ ಬ್ರೋ, ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ ಬ್ರೋ. ಬ್ರೋ, ನಾಡಗೀತೆ ಗೊತ್ತಿಲ್ಲ? ನಾಡಗೀತೆ ಯಾವ್ದು? ಯಾವ್ದು?
ನಾವು ಮಾಮ ಪ್ರೇಯರ್ ಹೇಳ್ತಿರೋದು.
ಪ್ರೇಯರ್ ಹೇಳೋದ್ ಗೊತ್ತು ಬ್ರೋ, ಬಟ್ ಯಾವ್ದು ನಾಡಗೀತೆ?
ನಾಡಗೀತೆ.
ಹ್ಮ್. ಹೇಳಿ ಬ್ರೋ, ಒಂದ್ ಸ್ವಲ್ಪ ವಯಸ್ಸು ಬರ್ಲಿ ಬ್ರೋ, ಗಾಬರಿ ಮಾಡ್ಕೋಬೇಡ್ರಿ, ಹೇಳಿ.
ನಂಗೆ ಅದ್ರ ಬಗ್ಗೆ ಏನೋ ಗೊತ್ತಿಲ್ಲ.
ಅದ್ರ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಏನ್ ಓದ್ತಿರೋದು?
ಫಸ್ಟ್
ಫಸ್ಟ್ ಯುನಾ? ಯಾವ ತಗೊಂಡಿರೋದು?
ಕಾಮರ್ಸ್.
ಕಾಮರ್ಸು. ನಮ್ ಸ್ವಾತಂತ್ರ್ಯ ಸಿಕ್ಕಿದ್ಯಾ ಯಾವಾಗ?
ಆಗಸ್ಟ್.
ಆಗಸ್ಟ್ ಹದಿನೈದು. ಆಗಸ್ಟ್ ಹದಿನೈದರಲ್ಲೇ ಸಿಕ್ಬಿಡ್ತಾ ಬ್ರೋ? ಕರೆಕ್ಟ್ ಆಗಿ ಹೇಳಿ ಬ್ರೋ.
ಬ್ರೋ, ಅಷ್ಟೊಂದೇನು ಗೊತ್ತಿಲ್ಲ.
ನಾನು ಒಂದೆರಡು ಕ್ವಶನ್ ಕೇಳ್ತೀನಿ, ಹೇಳ್ತೀರಾ? ಹೇಳದ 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 ಬ್ರೋ? ಏನ್ ಯಾರ್ ಬ್ರೋ ಅವ್ರಿಗೆ ಕೇಳದ?
ಕೇಳಿ.
ನಮ್ಮ ರಾಷ್ಟ್ರಗೀತೆ ಯಾವುದು ಬ್ರೋ?
ಜನಗಣ ಮನಾದಿ.
ಯಾವ್ದು?
ಜನಗಣ ಮನಾದಿ.
ಆ, ನಾಡಗೀತೆ
ಆ, ಜೈ ಭಾರತ ಮಾತೆ.
ಬ್ರೋ? ಬಾಯ್, ಯಾವ್ದು?
ಆ,
ಎಳೆ ಮಗು ಆಗಿದ್ದಿದ್ರೆ ಓಕೆ.
ಬ್ರೋ, ಹೇಳಿ ಬ್ರೋ.
ಜನಗಣ ಮನಾದಿ.
ಜನಗಣ.
ಮನಾದಿ.
ರಾಷ್ಟ್ರಗೀತೆ.
ಹಾ.
ಅವ್ರ ನಾಡಗೀತೆ?
ಜೈ ಕರ್ನಾಟಕ ಮಾತೆ.
ಹಾ, ಬರ್ದವ್ರು ಯಾರು ಜ- ನಾಡಗೀತೆನ?
ಆ, ನಾಡಗೀತೆ ಬರ್ದವ್ರು ಗೊತ್ತಿಲ್ಲ. ಆ, ಕುವೆಂಪು.
ಕುವೆಂಪುನಾ?
ಆ, ಆ, ರವೀಂದ್ರನಾಥ್ ಟ್ಯಾಗೋರ್.
ನಾ ರಾಷ್ಟ್ರಗೀತೆ ಬರ್ದವ್ರು ಯಾರು? ರವೀಂದ್ರನಾಥ್ ಟ್ಯಾಗೋರ್. ರಾಮಾಯಣ ಬರ್ದವ್ರು ಯಾರು?
ವಾಲ್ಮೀಕಿ.
ಅದೇ ಫುಲ್ ಫಾರ್ಮ್ ಹೇಳಿ.
ಆ, ಮಹರ್ಷಿ ವಾಲ್ಮೀಕಿ.
ಆಯ್ತು, ಕರೆಕ್ಟ್ ಸರ್ ಬ್ರೋ.
ನಮ್ಮ ಸ್ವಾತಂತ್ರ್ಯ ಯಾವಾಗ ಸಿಕ್ತು?
ಸಾವಿರದ ಒಂಬೈನೂರ ನಲವತ್ತೈದು ಸಾವಿರದ ಒಂಬೈನೂರ ನಲವತ್ತೈದು.
ನಲವತ್ತೈದು ಪಕ್ಕ ಆನ್ಸರ್?
ಹಾ ಹಾ.
ಪಕ್ಕನಾ?
ನಲವತ್ತೇಳು.
ಪಕ್ಕನಾ?
ಹಾ.
ಪಕ್ಕ?
ಹಾ.
ಎಷ್ಟನೇ ಇಸ್ವಿಲಿ?
Very smart.
ಎಷ್ಟು ಇಸ್ವಿಲ?
ಎಷ್ಟನೇ ಇಸ್ವಿಲಿ ಸಿಕ್ತು?
ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ನಲವತ್ತೇಳು ಎಷ್ಟನೇ ಇಸ್ವಿಲ?
ಎಸ್ ಬಿ ಯಾವುದು? ಎಷ್ಟನೇ ಇಸ್ವಿಲಿ ಸಿಕ್ತು?
ಸಾವಿರದ ಒಂಬೈನೂರ ನಲವತ್ತೇಳು.
ಒಂದೆರಡು ಕ್ವಶನ್ ಕೇಳ್ತೀನಿ, ಹೇಳ್ತೀರಾ? ಹಾ ಬ್ರೋ, ಏನ್ ಏನ್ ಅನ್ಸುತ್ತೆ ನಿಮ್ಗೆ ಹೇಳಿ.
ಹೇಳಿ ಬ್ರೋ, ಹೇಳು.
ನಮ್ಮ ನಾಡಗೀತೆ ಯಾವುದು? ನಾಡಗೀತೆ
ನಾಡಗೀತೆ ನಾಡಗೀತೆ
ಯಾವ್ದು?
ಜನಗಣಮನ.
ಜನಗಣಮನ. ರಾಷ್ಟ್ರಗೀತೆ ಯಾವುದು?
ರಾಷ್ಟ್ರಗೀತೆ
ಬ್ರೋ, ಇಷ್ಟೊಂದು
ನಾಡಗೀತೆ.
ನಿನ್ಗಿದು ಬೇಕಿತ್ತ ಮಗನೇ.
ಚಾನಲ್ ಐತೆ, ಬಟ್ ಒಂದೆರಡು ಕ್ವಶನ್ ಕೇಳ್ತೀನಿ, ಹೇಳ್ತೀರಾ? ಬೇಜಾರ್ ಮಾಡ್ಕೋಬಿಡ್ರಿ. ಹಾ, ರಾಯಲ್ ಸ್ಟಾರ್ ವಿನಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಐತೆ, ಅದು ಈ ತರ ಫನ್ನಿ ವಿಡಿಯೋಗಳು. ಬಟ್ ಒಂದೆರಡು ಕ್ವಶನ್ ಕೇಳ್ತೀನಿ, ನಮ್ಮ ದೇಶದ ಬಗ್ಗೆ ಹೇಳ್ತೀರಾ? ಹಾ, ರಾಷ್ಟ್ರಗೀತೆ, ನಮ್ಮ ರಾಷ್ಟ್ರಗೀತೆ ಯಾವುದು?
ಹಾ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ನೀವ್ ಹೇಳಿ, ಅವ್ರು ಹೇಳ್ತಾರೆ ಮೇಲೆ ನೀವ್ ಹೇಳಿ.
ಅವ್ರನ್ನ ಕೇಳ್ತಾರೆ.
ರಾ- ಏನ್ ಓದ್ತಿರೋದು ನೀವು? ಏನು Second year.
ಹಾ, second year.
ನಮ್ಮ ನಾಡಗೀತೆ ಯಾವುದು? ಇಲ್ಲ, ನಿಮ್ಮನ್ನ ಇಲ್ಲ, ನೀವ್ ಹೇಳಿ.
ಅದೇ ಜಯ ಭಾರತಿ.
ಬರ್ದವ್ರು ಯಾರು? ನಾಡಗೀತೆ ಬರ್ದವ್ರು ಯಾರು?
ಕುವೆಂಪು.
ಕುವೆಂಪು. ರಾಷ್ಟ್ರಗೀತೆ ಬರ್ದವ್ರು ಯಾರು?
ಆ, ರವೀಂದ್ರನಾಥ್ ಠಾಗೂರ್.
ಅದೇ ರಾಷ್ಟ್ರಗೀತೆ ಯಾವುದು? ನಮ್ಮ ರಾಷ್ಟ್ರಗೀತೆ ಯಾವುದು?
ಜಯಗಣ.
ಯಾವುದು?
ಹಾ.
ಒಂದ್ ಸ್ವಲ್ಪ ವಯಸ್ಸು ಬರ್ಲಿ. ಯಾವ್ದು ಯಾವ್ದು?
ಜನಗಣಮನ.
ಜನಗಣಮನ. ರಾಮಾಯಣ ಬರ್ದವ್ರು ಯಾರು?
ಇದು ವಾಲ್ಮೀಕಿ.
ವಾಲ್ಮೀಕಿ. ಫುಲ್ ಫಾರ್ಮ್ ಹಂಗ್ ಗೊತ್ತಿಲ್ಲ. ನಮ್ ಸ್ವಾತಂತ್ರ್ಯ ಯಾವಾಗ ಸಿಕ್ತು?
ಹಾ?
ನಮ್ ಸ್ವಾತಂತ್ರ್ಯ ಯಾವಾಗ ಸಿಕ್ತು?
ಸಾವಿರದ ಒಂಬೈನೂರ ನಲವತ್ತೇಳು.
ಎಷ್ಟು ಗಂಟೆ ರಾತ್ರಿ?
ಆಮೇಲೆ.
ಬರೀ ಇಂಥದೆಯಾ?
ಒಂದು YouTube channel Royal Star Vini zero nine ಅಂತ ಒಂದು ಯೂಟ್ಯೂಬ್ ಚಾನಲ್ ಐತೆ. ಬಟ್ ಈ ತರ ಕನ್ಸರ್ಟ್ ನಡೀತಾ ಇದೆ. ನಾನು ನಿಮ್ಗೆ ಒಂದೆರಡು ಕ್ವಶನ್ ಕೇಳ್ಬೋದಾ ನಮ್ಮ ದೇಶದ ಬಗ್ಗೆ?
ಟೈಮ್ ಆಗ್ಬಿಟ್ಟೈತೆ ಕೇಳಿ.
ಬ್ರೋ, ಟೈಮ್ ಎರಡೇ ಕ್ವಶನ್, ಒಂದೇ ನಿಮಿಷ ಹೇಳಿ ಕೇಳದ. ನಮ್ಮ ರಾಷ್ಟ್ರಗೀತೆ ಯಾವುದು?
ಗೊತ್ತಿಲ್ಲ.
ಗೊತ್ತಿಲ್ಲ. ನಾಡಗೀತೆ ಹೇಳಿ ಬ್ರೋ. ಏನು ಗೊತ್ತಿಲ್ಲ? ಏನ್ ಓದ್ತಿರೋದು?
ನಾವ್ ಓದ್ತಿಲ್ಲ.
ಓದ್ತಿಲ್ಲ. ಏನ್ ಏನ್ ಏನಕ್ಕೆ ಹೋಯ್ತಿರೋದು ಇವಾಗ ಈ ಕಡೆ?
ಬಟ್ಟೆ ಅಂಗಡಿ.
ಬಟ್ಟೆ ಅಂಗಡಿನಾ? ನಮ್ಮ ಅರಮನೆ ಬಗ್ಗೆ ಏನ್ ಅನ್ಸ್ತದೆ ನಿಮ್ಗೆ? ದಸರಾ <laughs> ಏನೇ ಇಲ್ಲ.
ಏನು ಅದ್ರ ಮೇಲೆ ಏನು ಯೋಚನೆ ಇಲ್ಲ. ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ನಮಗೆ.
ಏನ್ ಏನಕ್ಕೆ ಇಂಟ್ರೆಸ್ಟ್ ಇಲ್ಲ?
ಮನೆ ಟೆನ್ಷನ್, ಮನೆ ಟೆನ್ಷನ್.
ನಮ್ಮ ಅರಮನೆ ಬಗ್ಗೆ ಏನು ಅನ್ಸ್ತದೆ ನಿಮ್ಗೆ? ಬ್ರೋ
ಈ ತರ ಎಲ್ಲ ತೆಗಿಬೇಡಿ.
ನಿಮ್ಗೆ ಲವರ್ ಅವರ?
ಇದಾರೆ.
ಬ್ರೇಕಪ್ ಆಗೈತಾ ಇಲ್ಲ ಆಗಿಲ್ಲ?
ಏ, ಇಲ್ಲ, ಆಗಿಲ್ಲ.
ಎಷ್ಟು ವರ್ಷದ ಲವ್?
ಆ, ನಂದು ಎರಡು ವರ್ಷ ಫ್ರೆಂಡ್ಶಿಪ್ ಇತ್ತು, ಇವಾಗ ಒಂದ್ ವರ್ಷ ಆಯ್ತು ಲವ್ ಮಾಡಿ.
ಹಾ ಹಾ ಏನ್ ಅನ್ಸ್ತದೆ ನಿಮ್ ಲವ್ ಬಗ್ಗೆ?
ಆ, ಯಾರಿಗೇನ್ ಅನ್ಸುತ್ತೆ ಗೊತ್ತಿಲ್ಲ, ನಮ್ಮೂರಿಗೆ ಬಂದ್ರೆ ನನ್ಗೆ ದೇವತೆ ತರ, ನನ್ಗೆ ದೇವತೆ ತರ.
ಹಾ ದೇವತೆ ದೇವತೆ. ಅರಮನೆ ಬಗ್ಗೆ ಏನ್ ಅನ್ಸ್ತದೆ ನಿಮ್ಗೆ? ದಸರಾ ನಡೀತೀರ ಏನ್ ಅನ್ಸ್ತದೆ?
ಅಂದ್ರೆ ಇದೊಂದ್ ನಾಡ ಹಬ್ಬ, ಏನ್ ಮಾಡಕ್ ಆಗಲ್ಲ.
ನಾಡ ಹಬ್ಬ. ಹಾ, ಬಟ್ ಅರಮನೆ ಕಟ್ಸ್ತವ್ರ ಯಾರು?
ಅದ್ರ ಬಗ್ಗೆ ಎಷ್ಟ್ ಹೇಳಿದ್ರು ಏನೂ ಇಲ್ಲ.
ಅರಮನೆ ಕಟ್ಸ್ತವ್ರ ಯಾರು?
ಅರಮನೆ ಕಟ್ಸೋರು ರಾಜರು.
ಯಾವ ಯಾವ ರಾಜರು?
ಆ?
ಯಾವ ರಾಜರು? ಅವ್ರ ರಾಜರಿಗೆ ಹೆಸರು?
ನಾಲ್ವಡಿ ಕೃಷ್ಣರಾಜ ಒಡೆಯರು.
Okay bro. ಇವಾಗ ಇವಾಗಿನ ರಾಜರು ಯಾರು?
ಇವಾಗ ರಾಜರು ಧನ್ವೀರ್, ಧನ್ವೀರ್. ಅಲ್ಲ, ಧನ್ವೀರ್, ಯದ್ವೀರ್, ಯದ್ವೀರ, ಧನ್ವೀರ ಇದೆ, ಯದ್ವೀರ್.
ಬ್ರೋ ಹೇಳಿ ಬ್ರೋ, ಹೇಳಿ ಬ್ರೋ. ಹಾ ಬ್ರೋ, ಎಕ್ಸಲೆಂಟ್. ನಮ್ಮ ರಾಷ್ಟ್ರಗೀತೆ ಯಾವುದು?
ಜನಗಣ ಮನ ಐತಿ ನಾಯಕ.
ಹಾ, ಅದ್ ಬರ್ದವ್ರು ಯಾರು?
ಕುವೆಂಪು.
ಕುವೆಂಪು. Correct answer.
ಹ.
ನಾಡಗೀತೆ ಯಾವುದು?
ನಾಡಗೀತೆ,
ನಮ್ಮ ನಾಡಗೀತೆ.
ಆ ನಾಡಗೀತೆ ಅದ್ರೆ ಬಾಯಿಗೆ ಬರ್ತಿಲ್ಲ, ಬರ್ದಿರೋರು ಮಾತ್ರ ರವೀಂದ್ರನಾಥ್ ಠಾಗೂರ್.
ನಾಡಗೀತೆ Correct answer.
ಹ.
Ramayana ಬರ್ದವ್ರು ಯಾರು?
ರಾಮಾಯಣ ಬರ್ದವ್ರು ಗೊತ್ತಿಲ್ಲ.
ಓದ್ದವ್ರು ಯಾರು?
ಏ, ನನ್ಗೆ ಯಾವ್ದು ಗೊತ್ತಿಲ್ಲ.
ನಮ್ಮ ಸ್ವಾತಂತ್ರ್ಯ ಯಾವಾಗ ಸಿಕ್ತು?
ಆ, ಹನ್ನೆರಡು ಗಂಟೆ ರಾತ್ರಿ ಹದಿನೈದು ಹದಿನೈದನೇ ತಾರೀಕು.
ನಿಜ ಬ್ರೋ, ಹೇಳಿ ಹೇಳಿ. ಹನ್ನೆರಡು ಗಂಟೆ ರಾತ್ರಿ ಹದಿನೈದು. ಬಟ್ ಎಷ್ಟನೇ ಇಸ್ವಿಲ್ ಸಿಕ್ತು?
ಹದಿನೈದನೇ ತಾರೀಕು. ಅದು ಗೊತ್ತಿಲ್ಲ.
ಗೊತ್ತಿಲ್ಲ. ನಮ್ಮ ಗಣರಾಜ್ಯೋತ್ಸವನ ಯಾವ ಇಸ್ವಿಲ್ ಮಾಡೋದು ನಾವು?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಗಣರಾಜ್ಯೋತ್ಸವ ಜ- ಜನವರಿ ಟ್ವೆಂಟಿ ಸಿಕ್ಸ್.
ಯಾವ ಇಸ್ವಿಲ್ ಮಾಡೋದು ಅಂತ, ಎಷ್ಟನೇ ಇಸ್ವಿಲ್ ಮಾಡೋದು ನಾವು ಗಣರಾಜ್ಯೋತ್ಸವ?
ಇಸ್ವಿ ನನ್ಗೆ ಯಾವ್ದು ಇಸ್ವಿಗಳೇ ನನಗೆ ಗೊತ್ತಿಲ್ಲ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಒಂದು ಯೂಟ್ಯೂಬ್ ಚಾನಲ್ ಐತೆ ರಾಯಲ್ ಸ್ಟಾರ್ ವಿನಿ ಅಂತ. ನಮ್ಗೆ ನೀವು ನಿಮ್ಗೆ ಒಂದ್ ಎರಡು ಕ್ವಶನ್ ಕೇಳ್ತೀನಿ, ಹೇಳ್ತೀರಾ? ನಮ್ಮ ರಾಷ್ಟ್ರಗೀತೆ ಯಾವುದು? ನಮ್ಮ ರಾಷ್ಟ್ರಗೀತೆ ಯಾವುದು?
ಸಾರಿ ಅಣ್ಣ, ಟೈಮ್ ಆಗ್ಬಿಟ್ಟೈತೆ.
ಆನ್ಸರ್ ಮಾಡ್ತೀರಾ? ನಾನು ಕ್ವಶನ್ ಕೇಳ್ತೀನಿ. ಆಯ್ ಬ್ರೋ, ಹೇಳ್ತೀನಿ ಅಂದ್ರಲ್ಲ ಬ್ರೋ, ಹೇಳಿ ಬ್ರೋ. ನೀವೇನ್ ಅನ್ಸುತ್ತೆ ಹೇಳಿ, ಏನ್ ಗಾಬರಿ ಮಾಡ್ಕೋಬೇಡಿ. ಅವ್ರು ಹೊಂಟೋಗ್ಬಿಟ್ರು, ಹೇಳ್ರಿ.
ಹೇಳಿ ಆಯ್ತು.
ನಮ್ಮ ರಾಷ್ಟ್ರಗೀತೆ ಯಾವುದು?
ನಮ್ಮ ರಾಷ್ಟ್ರಗೀತೆ ಇದು ಜನಗಣಮನ.
ನಾಡಗೀತೆ
ನಾಳೈತೆ ಬಾ ಭಾರತ ಜನನೇ ತನುಜಾತೆ.
ಯಾವ್ದು ಬ್ರೋ?
ಜೈ ಭಾರತ ಜನನೇ ತನುಜಾತೆ.
ಬರ್ದವ್ರು ಯಾರು ನಾಡಗೀತೆ?
ಬರೆದವರು ಕುವೆಂಪು.
ಕುವೆಂಪು. ರಾಷ್ಟ್ರಗೀತೆ ಬರ್ದವರು?
ಇದು.
ಇದನಾ ಇದನಾ?
ಸರಿ, ಹೇಳ್ತೀನಿ. ರವೀಂದ್ರನಾಥ್ ಟ್ಯಾಗೋರ್.
ನಮ್ಮ ಸ್ವಾತಂತ್ರ್ಯ ಯಾವಾಗ ಸಿಕ್ತು?
ಸ- ಸಾವಿರದ ಒಂಬೈನೂರ ನಲವತ್ತೇಳು.
ನಲವತ್ತೇಳು. ಎಷ್ಟನೇ ಇಸ್ವಿ?
ಇಸ್ವಿ ಹದಿನೈದನೇ ತಾರೀಕು.
ಬರೀ ಇಂಥದೆಯಾ.
ಇಸ್ವಿನ?
ಇಸ್ವಿ ಹದಿನೈದನೇ ತಾರೀಕು. ಇಸ್ವಿ ಹಾ, ಎಷ್ಟು ಎಷ್ಟು ಎಷ್ಟನೇ ಇಸ್ವಿಲಿ ಸಿಕ್ತು?
ಇಸ್ವಿ ಡೇಟ್ ತಾನೆ? ಇಸ್ವಿ.
ಇಸ್ವಿ ಗೊತ್ತಿಲ್ಲ ನಿಮಗೆ?
ಇಂಗ್ಲೀಷ್ ಹೇಳಿ.
ಎಸ್ ಪಿ ಅಂದ್ರೆ ಇಂಗ್ಲೀಷಲ್ಲೇ ಹೇಳ್ತಿರೋದು. ಎಸ್ ಪಿ ಅಂದ್ರೆ ಎಷ್ಟನೇ ಇಸ್ವಿ?
ತಗಲಕೊಂಡೆ ನಾನು, ತಗಲಕೊಂಡೆ ನಾನು.